ಸರ್ಪಸ್ನೇಹಿ ನರಸಿಂಹಲು: ಯಾದಗಿರಿ ಜಿಲ್ಲೆ ಗುರುಮಠಕಲ್ ತಾಲೂಕಿನಲ್ಲಿ ಹಾವು ಹಿಡಿಯುವದರಲ್ಲಿ ಹೆಸರುವಾಸಿಯಾದ ನರಸಿಂಹಲು ಉಲಿಗುಂಡಂ ಅವರು ಹಾವನ್ನು ಕೊಲ್ಲುವದು ತಪ್ಪು ಎನ್ನುತ್ತಾರೆ.
ನಾಗರ ಹಾವು ಯಾವುದೇ ಹಾವು ಆಗಲಿ, ಈಗ ಕೆಲವೊಬ್ಬರು ಮನೆಯಲ್ಲಿ ಬಂದರೆ ಹೊಡಿತಾರೆ, ಅಂಥವ್ರಿಗೆ ನೀವು ಏನು ಹೇಳ್ತೀರಿ?
ಹೊಡಿಬ್ಯಾಡ್ದು ಹೊಡಿಬ್ಯಾಡ್ದು. ನಾನು ನಂಬರ್ ಕೊಡ್ತೀನಿ, ಫೋನ್ ಮಾಡಿರಿ, ಬರ್ತೀನಿ, ಬಂದು ತೊಗೊಂಡೋಗಿ ಫಾರೆಸ್ಟಾಗ ಹೋಗಿ ಬಿಟ್ಟು ಬರ್ತೀನಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ Okay, thank you.
ಇಂಥವು ಏನಿರ್ತಾವೆ ಇದು ಹಿಂಗೆ ತೊಗೋತೀನಿ, ತೊಗೊಂಡು ಹಿಂಗೆ ಸುಟ್ಕೊಂಡದಲ್ಲ, ಸುಟ್ಕೊಂಡಿದ್ರೆ ಏನೇನು ಮಾಡ್ತದೆ, ಹಿಂಗೆ ಫುಲ್ಲು ಬಿಚ್ಚುತ್ತೀನಿ ನೋಡು, ಕೈ ಎಲ್ಲ ಎಡೆ ಗಿಡೆ ಎಲ್ಲ ಬಿಚ್ಚುತ್ತೀನಿ.
ಹ್ಞೂ ಹೌದು, ಇಲ್ಲ. ಹ್ಞೂ ಹ್ಞೂ
ಈಗ ಅವು ಹಿಂಗೆ ಬಿಚ್ಚಿನಲ್ಲ, ಹಾಂ
ಹ್ಞೂ ಇದು ನಾವು ಸ್ವಲ್ಪ ಹಿಡ್ಕೋಬಹುದಾ?
ಹಿಂಗೆ ಬಿಚ್ಚಿದ ಮ್ಯಾಗ ನೀವು ಇಡೋದಕ್ಕೆ ಆಗಲ್ಲ, ಯಾಕಂದರೆ ಯಾವ ಟೈಮ್ದಾಗ ಯಾಕಡೆ ಬರ್ತದೆ ಗೊತ್ತಾಗಲ್ಲ.
ಹೌದಾ?
ಹ್ಞೂ
ಇಲ್ಲ, ನಾವು ಇಲ್ಲಿ ಹಿಡ್ಕೋಬಹುದಾ?
ಹಿಡ್ಕೊ ಹಿಂಗೆ, ಹಿಂಗೆ ಮ್ಯಾಗ ಬರ್ತದಂತ,
ಅಲ್ಲಲ್ಲ, ಸ್ವಲ್ಪ ಸ್ವಲ್ಪ ನಮ್ಗೆ ಅಂಜಿಕೆ ಆಗ್ತದೆ,
ಹಿಂಗೆ ಏನಾಗಲ್ಲ, ನೀ ಹಿಡ್ಕೊ,
ನಮ್ಗೆ ಅಂಜಿಕೆ ಆಗ್ತದೆ.
ಏನು ಅಂಜಿಕೆ ಏನು ಮಾಡಲ್ಲ, ಹಿಡ್ಕೊ.
ಹೌದಾ? ಗುಡ್.
ಅದು ಮ್ಯಾಗ ಬರೋ ಟೈಮ್ದಾಗ ಏನು ಮಾಡ್ಬೇಕು, ಹಿಂಗೆ ಕೆಳಗೆ ಅನ್ಬೇಕು, ಅಂದರೆ ಕೆಳಗೆ ಆಗ್ತದೆ, ಇಲ್ಲಾಂದರೆ ಮ್ಯಾಗ ಬರ್ತದೆ, ಹಂಗೆ ಕೈಗೆ ಸುಟ್ಕೊಂಡು ಹೋಗ್ತದೆ.
ಹೌದಾ? ಹ್ಞೂ.
ಅವಾಗ ಇದು ಮಾಡ್ತದೆ, ಬಿಡು ಫಾರೆಸ್ಟ್ ಹಿಂಗೆ ಬಿಡ್ಬೇಕು. ಇದು ಫಾರೆಸ್ಟ್ ಅದಲ್ಲ, ಇಂಥ ಜಾಗದಾಗ ಬಿಡ್ಬೇಕು, ಹೋತಾನೆ ಇರ್ತದೆ. ಹ್ಞೂ.